ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ. ಅಂಥ ದೇವರಾಜರೇ ಉಳಿಲಿಲ್ಲ, ಇನ್ನು ನಾವೇನು ಉಳಿತೀವ? ಬೀರು ಗ್ಲಾಸಲ್ಲಿ ನೀರು ಕುಡಿದರು ಡೌಟಲ್ಲಿ ನೋಡ್ತದೆ ನಮ್ಮ ಸಮಾಜ. ಊರಿಗೆ ನಾನೊಬ್ನೇ ಕುಡಿಯದ ಕಲಿಪುರುಷ, ಕುಡಿದರೆ ತೆಗೆದು ಬಿಡಿ ಬೋಟಿ ಕಲೇಜ. ದುಃಖ 4 ದಿನ ಡಿಸ್ಕೋ ಆಟವು, ಡ್ರಿಂಕ್ಸು ಬಿಡುವುದೇ ಸಾಕ್ಷಾತ್ಕಾರವು. ಸ್ವರ್ಗಕ್ಕೆ ಸೇತುವೆಯ ಕಟ್ಟವೆ ಪೆಗ್ಗುಗಳು, ಕುಡಿದು ಸತ್ತವರೇ ಉದ್ದ ಗುಂಪುಗಳು. ಇಲ್ಲ ನನಗೆ ಎಣ್ಣೆ ಆಣೆಗೂ ಎಣ್ಣೆಯ ಮೇಲೆ ನಂಬಿಕೆ.
ಒಳಮಗನ ಅಪ್ಪ ಕಡಪ್ಪಗೆ ಈ ಅಪ್ಪ ಕುಡ್ಕ ಆದ್ರು ಈ ಬೇವರ್ಸಿ ನನ್ನ ಮಗನಿಗ ಶಾಲೆಗೆ ಹೋಗ್ಲಿ ಅಂತ ಶಾಲೆ ಕಲ್ಸ್ತಿ. ಈ ಬೇವರ್ಸಿ ನನ್ನ ಮಗ ನೋಡ್ ಕುಡ್ಕೊಂಡು ಬಂದ್ ಹೆಂಗಾಗಿ ಹೇಳೆ. ಮನ್ ನಂಗೆ ಹೇಳ್ತೆ ಬೇವರ್ಸಿ ಪೋರ್ ಅವ್ರ ದೋಸ್ತರು ಕುಡಿಸ್ಯಾರ, ಇವ್ ನಾಗೇಶ್ ಕುಡ್ಸಿ ಅಂತ ಹೇಳ್ತೆ ಗುಂಡು. ಬೇವರ್ಸಿ ಪೋರ ಇವನ್ ಮಧ್ಯೆ ಬಿತ್ತಿದ್ರೆ ಉದ್ಧಾರ ಆಗೋದಿಲ್ಲ ನೀನ.
ಏನ ಯಾರು ಹೇಳೋದು?
ನಿಂಗೆ
ಮಜಳಿ ಜನ ಮಾತ್ರ ಅದೃಷ್ಟ ಏನೋ, ಎರಡೆರಡು ಮುಖ ಕಾಣ್ತಿರ್ಲೋ.
ಏ ಬೇವರ್ಸಿ ಪೋರ್ನೆ ಎರಡೆರಡು ಮುಖ ಎಲ್ಲ ಬಾಟ್ಲಿ ಎರಡೆರಡು ಆಗೈತಿ.
ಬಾಟ್ಲಿ ಒಂದಿತ್ತು, ಆದ್ರ ಮನ್ಸು ಎರಡೆರಡು.
ಅವ್ರು ನೋಡಿದ್ರೆ ಎರಡೆರಡು ಕಾಣ್ತಾರ ನಿಂಗ.
ಹಾ ತಮ್ಮ, ಒಬ್ಬ ಕಂಡ, ಈ ಕಂಡ ಸರಿ ಕಂಡ, ಈಗ ಒಬ್ಬ ಕಂಡಲ್ ಸಾಕು.
ಯಾರು ಯಾರು
ಏನಂದ್ರೆ ಮಗು ಸಜ್ಜಳು
ಬೇವರ್ಸಿ ಪೋರ್ನೆ ನಿಂಗ್ ಸಾಲಿ ಕಲಿ ಅಂದ್ರೆ ಉದ್ಧಾರ ಆಗ್ಲಿಲ್ಲ, ಜ್ಯೋತಿಷ್ ಆಗ್ಬಿಟ್ಟೆ ಬೇವರ್ಸಿ.
ಜ್ಯೋತಿಷ ಅಪ್ಪ ಕುಡ್ಕಾದ್ಮೇಲೆ ಮತ್ತೆ ಮಗನ್ ಜ್ಯೋತಿಷ ಆತನ?
ಹೆಸರು ಹಾಳು ಮಾಡ್ಬೇಡ, ಅವ್ರು ನೋಡದೆ.
ಏ ಇಲ್ಲ, ಅಪ್ಪ ಕುಡ್ಕಾದ್ಮೇಲೆ ಮಗನು ಕುಡ್ಕಾನೆ. ಆ ಮನೋಜ ನಮ್ಮನೆ ಸಿದ್ಧ ರೋಗ ಬದಲು ಕಿನ್ನರ ಮುಟ್ಟೆ ಟೈಟ್ ಹಾಕೊಂಡು.
ಹಂಗ ಹೇಳಕ್ ಹೋಗ್ಬೇಡ ಬೇವರ್ಸಿ, ಮೆಟ್ಟ ತಗೊಂಡು ಹೊಡಿತೇ ನಿಂಗೆ.
ಆ ಮೆಟ್ಟಲಿ ಹೆಂಗ್ ಹೊಡಿತ ನೋಡು ಮನೆ.
ಹಾ.
ಎಲ್ಲ ಎಲ್ಲ ಮನೋಜ್ ಎಲ್ಲ ಎಲ್ಲ ಹಿಗ್ಗೆ ಬೇಡ ಅವಂಗು.
ಮನೋಜ ಕುತ್ಕೊಂಡೆ, ನಾನು ಕುತ್ಕೊಂಡೆ.
ಹೆಂಗ್ ನಗಾಡ್ತೇನೆ ನೋಡು ಮತ್ತೆ ಅಪ್ಪ ನೋಡು ಒಂದು.
ಬೇವರ್ಸಿ ಪೋರ್ನೆ, ನಿನಗೆ ಹೇಳಿದ್ದೆ ಸರಿಯಾಗಿ ಶಾಲಿ ಕಲ್ಸಂತ.
ಆ
ನೀನು ತಂಬಾಕು ಹಾಕುದು, ಮಧು ಹಾಕುದು, ಸ್ಟಾರ್ ಹಾಕುದು.
ಉದ್ದಾರ ಆಗೋದಿಲ್ಲ, ಉದ್ದಾರ ಆಗೋದಿಲ್ಲ ಅಂತೆ.
ಹಾ, ಉದ್ಧಾರ ಆಗೋದಿಲ್ಲ.
ಅಪ್ಪ ಯಾವಾಗ ಉದ್ದಾರ ಆಗೋದಿಲ್ಲ ಅಂದ್ರೆ ಮಕ್ಳು ಯಾವಾಗ ಉದ್ದಾರ ಆಗೋದಿಲ್ಲ. ಯಾಕೆ ಹೇಳು? ಲಾಸ್ಟ್ ಮಾಡ್ತಿರು ಇಟ್ಟೆ ಮೀರತ್ತ, ಇಟ್ಟೆ ತಂಬಾಕ್ತ, ಇಟ್ಟೆ ಇಮಲ್ತ, ಇವೇ ಮಾಡೋದು ಮಕ್ಕಳು ಲಾಸ್ಟಿಗೆ.
ಪೋರ್ನೆ, ಅವ್ರು ಮಾಡಿದೆ ಕಂಡಿ ನೀ ಮಾಡಕ್ ಹೋಗ್ಬೇಡ.
ಆಯ್ತು.
ನೀನು ಚಲೋ ಚಲೋ ಆಗ್ಬೇಕು. ನಿಂಗ್ ಶಾಲೆಗೆ ಯಾಕೆ ಕಲಿಸ್ತಿ?
ಆ
ಎಲ್ಲಾರು ಕೂಡ ಯಾರು ಪಂಗಡಿಗೆ ಹೋಗ್ಬಾರ ಅಂತ ಕಳಿಸ್ತಿ ಶಾಲೆಗೆ.
ಅದೇ ಚಲೋ ಆಗಿ ಆದ್ರೆ ಇದು ಚಲೋ.
ಬೇವರ್ಸಿ ಪೋರ್ನೆ, ಆ ಗ್ಯಾಂಗ್ ಲೀಡರ್ ನೀನು.
ಆ ಗ್ಯಾಂಗ್ ಲೀಡರ್ ನಾನೇಗಿನ.
ಮತ್ತೆ ಮತ್ ನಂಗ್ ಮನ್ಕೊಂಡೆ ದೋಸ್ತರು ಕೂಡ ಸರಿ ಹೇಳ್ತಿ.
ಈ ಬದಿಗೆಲ್ಲ ಮಾಲ್ ಬಂದಂಗ ಆಗ್ತಿತ್ಲು.
ಎಲ್ಲ ಎಲ್ಲ
ಮಾಲ್ ಈಕಿದಿತ್ಲು ಎಲ್ಲಪ್ಪ ಸತ್ತಿತ್ಲು ಮಾಲ್.
ನೀನ್ ಹೇಳಿ ಹೇಳ್ಕೊಂಡು ಕಾಣಿಸುತ್ತಿಲ್ಲ ಬಾ ಮತ್ತೆ.
ಕೈ ಆಡ್ತಾರ ಬೇಡ, ಫಸ್ಟ್ ಹೇಳ್ತೆ. ಮಾಲ್ ನೋಡ್ಬಂದ್ರು ಕೈ ಆಡ್ತಿರ್ತೀರ? ಮಾತಾಡೋಗ್ ನೀನು, ನಾನ್ ನೋಡ್ತೇವೆ ಮಾಲ್ ಹೇಗಿತ್ತಾಳಿ.
ಈ ಬೇವರ್ಸಿ ಪೋರ ಅಪ್ಪಂಗೆ ಎದುರು ಉತ್ತರ ಮಾಡ್ತಾರ್ತಿ.
ಏನು ಅಪ್ಪ ನೀನು?
ಮತ್ತೆ ಯಾರು?
ಅಪ್ಪಕ್ಕ ಮಗ ಇಂಥದ್ ಕೊಡ್ತೀರ?
ಬೇವರ್ಸಿ ಪೋರ, ನಾ ಕೊಟ್ಟಿದ್ ನಿನಗೆ.
ಅದು ಹೊಯ್ಡ್ಕೊ ಬಂದದ್ ಯಾರಿಗೂ ಬೇಡ. ಆ ಹೆಂಗಸರು ಗೋಲಿ ಬಿಡೋದಿಲ್ಲ ಮರಿ ಅಂತ ಇವ್ರು ಕಟ್ಕೊಂಡಿರು, ನಾ ಮರಿತೆ. ಹಿಂಗತ್ತೆ ಹಿಂಗತ್ತೆ. ಏ ಇವ್ ಮುಂದ್ ಕೂತಿರು, ನಾ ಎಲ್ಲಿ ಹೋಗೋದು?
ಹುಡುಗಿ
ನಾ ಇಲ್ಲಿ ನಿನ್ನೆ ಅಪ್ಪರದಿಂದ ಇಲ್ಲಿ ಸಾಕ್ತೆ ನಾನು. ಅಲ್ಲಿ ಹೋದವ್ರೆ
ನೀ ಹುಡುಗಿಯರ್ ನೋಡ್ಕೊಂಡು ಮಾಡಿ ಪೂರ ಅದೇನ ಮತ್ತೆ?
ಉರ್ರು ಆಯ್ತು, ಅರ್ಧ ಕಾಲ ಆಯ್ತಾ?
ಹೌದಾ ಮಗ? ಮತ್ತೆ ಒಂದ್ 90 ಇತ್ತ.
ಮಾತ್ರ ಸ್ಟಡಿ ಆಗ ಗೊತ್ತಿತ್ತು ಮಾಲು.
ಎಲ್ಲಿ ಗೊತ್ತಿತ್ತು?
ಬಂತದ್ಯಾ ಬಂತು. ಏ
ಏ ಹೆಣ್ಣು ಹುಡುಗಿ, ಹೆಣ್ಣು ಹುಡುಗಿ, ಹೆಣ್ಣು ಹುಡುಗಿ.
ಓ ಹೆಣ್ಮಗು ಹೆಣ್ಮಗು. ಓ.
ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ. ಅಂತ ಜೀವನಾತಿ ಉಳಿಲಿಲ್ಲ, ಇನ್ನು ನಾವು ನೀವು ಉಳಿತೀವ. ಹುಡುಗಿಯರ ಹೆಸರಿನಲ್ಲಿ ಯಾಕೆ ಕುಡಿದಿಲ್ಲ? ಅವರೇ ಓಡಿ ಬಂದು ಬಿಲ್ಲು ಕೊಡ್ತಾರ ಹೃದಯ ಮಾಡುವ ತಪ್ಪಿಗೆ ಇವನಿಗೆ ಶಿಕ್ಷೆ ಏತಕ್ಕೆ? ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ.
आय थोड़ा फिर बाना कितने कुछ भाई कच्चा बादाम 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 तेरे कच्चा बादाम बादाम बादाम.
ಕಚ್ಚಾ ಕಚ್ಚಾ ಬಾದಾಮ್, ಕಚ್ಚಾ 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 ಬಾದಾಮ್.